ನಮಸ್ಕಾರ ಧನುರಾಶಿಯವರೇ. ಧನುರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ಮಾತು 2025ರ ನವರಾತ್ರಿಯಲ್ಲಿ ಧನು ರಾಶಿಯವರಿಗೆ ದೊರೆಯುವ ಫಲ, ದೇವಿಯ ಅನುಗ್ರಹ, ಪ್ರತಿದಿನದ ಆರಾಧನೆ, ಬಣ್ಣ, ನೈವೇದ್ಯ ಹಾಗೂ ಆಧ್ಯಾತ್ಮಿಕ ಸಂದೇಶಗಳ ಬಗ್ಗೆ. ಈ ಮಾತನ್ನು ಮನಸ್ಸಿಟ್ಟು ಕೇಳಿ. ಕೊನೆಯಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳಿ. ಧನು ರಾಶಿಯವರ ಸ್ವಭಾವವೇ ಧೈರ್ಯ, ಸತ್ಯಾಸಕ್ತಿ, ಅಧ್ಯಯನ, ಧರ್ಮ ಪ್ರೇಮ. ಜೀವನದಲ್ಲಿ ಉನ್ನತ ಗುರಿ ಸಾಧಿಸಲು ಯಾವತ್ತೂ ಮುಂದೆ ಓಡುವ ಈ ರಾಶಿಯವರು ಕೆಲವೊಮ್ಮೆ ಅತಿಯಾದ ತುರ್ತು ನಿರ್ಧಾರದಿಂದ ಸಮಸ್ಯೆ ಎದುರಿಸಬಹುದು. ಈ ನವರಾತ್ರಿ ನಿಮಗೆ ಆ ತುರ್ತು ಸ್ವಭಾವವನ್ನು ಶಾಂತಗೊಳಿಸಿ ಸರಿಯಾದ ದಾರಿಗೆ ತರುವಂತೆ ದೇವಿ ತಾಯಿ ಶಕ್ತಿ ಆಶೀರ್ವದಿಸುತ್ತಾಳೆ. ಮೊದಲ ದಿನ ಶೈಲಪುತ್ರಿ ದೇವಿ. ಕೆಂಪು ಬಣ್ಣ ತೊಟ್ಟರೆ ಉತ್ಸಾಹ, ಶಕ್ತಿ ಹೆಚ್ಚುತ್ತದೆ. ಅಕ್ಕಿ, ಕೆಂಪು ಹೂ ಅರ್ಪಿಸಿದರೆ ಧೈರ್ಯ ತುಂಬುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ತಾಳ್ಮೆ, ಶಾಂತಿ ದೊರೆಯುತ್ತದೆ. ಹಾಲು, ಸಕ್ಕರೆ ಅರ್ಪಿಸಿದರೆ ಮನಸ್ಸಿಗೆ ನೆಮ್ಮದಿ ಬರುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಹಳದಿ ಬಣ್ಣ ತೊಟ್ಟರೆ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಬಾಳೆಹಣ್ಣು, ತುಪ್ಪ ಅರ್ಪಿಸಿದರೆ ಭಯಗಳು ದೂರವಾಗುತ್ತವೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಹಸಿರು ಬಣ್ಣ ತೊಟ್ಟರೆ ಆರೋಗ್ಯ, ಚೈತನ್ಯ ಬರುತ್ತದೆ. ಹಸಿರು ಹೂ, ಬೆಲ್ಲ ಅರ್ಪಿಸಿದರೆ ದೇಹ ಮನಸ್ಸು ಬಲವಾಗುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಣ್ಣ ತೊಟ್ಟರೆ ಮನೆಯಲ್ಲಿನ ಶಾಂತಿ ಹೆಚ್ಚುತ್ತದೆ. ಹಾಲು, ಹಣ್ಣು ಅರ್ಪಿಸಿದರೆ ಮಕ್ಕಳಿಗೆ ಆಶೀರ್ವಾದ ದೊರೆಯುತ್ತದೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಣ್ಣ ತೊಟ್ಟರೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಒಗ್ಗಟ್ಟು ಬರುತ್ತದೆ. ಗುಲಾಬಿ ಹೂ, ಜೇನು, ಬೆಲ್ಲ ಅರ್ಪಿಸಿದರೆ ಸಂಬಂಧಗಳು ಗಾಢವಾಗುತ್ತವೆ. ಏಳನೇ ದಿನ ಕಾಳರಾತ್ರಿ ದೇವಿ. ನೀಲಿ ಬಣ್ಣ ತೊಟ್ಟರೆ ನಕಾರಾತ್ಮಕ ಶಕ್ತಿಗಳು, ಶತ್ರುಗಳ ಕೇಡು ದೂರವಾಗುತ್ತದೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ಧೈರ್ಯ ಹೆಚ್ಚುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶುದ್ಧತೆ, ನೆಮ್ಮದಿ ಬರುತ್ತದೆ. ತೆಂಗಿನಕಾಯಿ, ಬಿಳಿ ಹೂ, ಹಾಲು ಅರ್ಪಿಸಿದರೆ ದೀರ್ಘಾಯುಷ್ಯ ಸಿಗುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಣ್ಣ ತೊಟ್ಟರೆ ಸಾಧನೆ, ಯಶಸ್ಸು ಸಿಗುತ್ತದೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ಬಯಕೆಗಳು ಸಾಕಾರವಾಗುತ್ತವೆ. ಧನುರಾಶಿಯವರೇ, ಈ ನವರಾತ್ರಿ ನಿಮಗೆ ತಾಯಿ ನೀಡುವ ವಿಶೇಷ ಸಂದೇಶವೆಂದರೆ ನಿಮ್ಮ ಉತ್ಸಾಹವನ್ನು ಧರ್ಮ, ಸತ್ಯ, ಸೇವೆಯ ಮಾರ್ಗಕ್ಕೆ ಹರಿಸಿಕೊಳ್ಳಿ. ನಿಮ್ಮ ತುರ್ತು ನಿರ್ಧಾರಗಳನ್ನು ನಿಯಂತ್ರಿಸಿ. ಬೆಳಿಗ್ಗೆ ಎದ್ದು ದೀಪ ಹಚ್ಚಿ, ಅಮ್ಮ, ನನಗೆ ಧೈರ್ಯ, ತಾಳ್ಮೆ, ಸತ್ಯದ ದಾರಿ ತೋರಿಸು ಎಂದು ಪ್ರಾರ್ಥಿಸಿ. ಸಂಜೆ 10 ನಿಮಿಷ ಓಂ ದುಂ ದುರ್ಗಾಯೇ ನಮಃ ಮಂತ್ರವನ್ನು ಪಠಿಸಿದರೆ ಮನಸ್ಸು ಶಾಂತವಾಗುತ್ತದೆ. ಆರ್ಥಿಕವಾಗಿ ಈ ದಿನಗಳು ನಿಮಗೆ ಅವಕಾಶಗಳನ್ನು ತರುತ್ತವೆ. ಹೂಡಿಕೆಯಲ್ಲಿ ಎಚ್ಚರಿಕೆ ವಹಿಸಿ. ಕೆಂಪು ಅಥವಾ ಹಳದಿ ಹೂ ಅರ್ಪಿಸಿದರೆ ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ಕುಟುಂಬದಲ್ಲಿ ಹಿರಿಯರ ಮಾತು ಕೇಳಿ, ಅಹಂಕಾರ ತೋರಿಸಬೇಡಿ. ಸ್ನೇಹಿತರಿಗೆ ಸಹಾಯ ಮಾಡಿ. ದಾಂಪತ್ಯದಲ್ಲಿ ತಾಳ್ಮೆಯಿಂದ ವರ್ತಿಸಿ. ಮಕ್ಕಳಿಗೆ ಪ್ರೀತಿ ತೋರಿಸಿ.
ಸಾಮಾಜಿಕ ಸೇವೆಯಲ್ಲಿ ಭಾಗವಹಿಸಿದರೆ ತಾಯಿ ಆಶೀರ್ವಾದ ಹೆಚ್ಚಾಗುತ್ತದೆ. ಬಡವರಿಗೆ ಅನ್ನ, ಬಟ್ಟೆ, ಹಣ್ಣು ಕೊಟ್ಟರೆ ದೇವಿಯ ಅನುಗ್ರಹ ಅಪಾರವಾಗುತ್ತದೆ. ಈ ನವರಾತ್ರಿ ಧನುರಾಶಿಯವರು ಭಜನೆ, ಪಠಣ, ಧ್ಯಾನಗಳಲ್ಲಿ ಪಾಲ್ಗೊಂಡರೆ ಮನಸ್ಸಿನ ಶಕ್ತಿ ಹೆಚ್ಚುತ್ತದೆ. ನಿಮ್ಮ ಉನ್ನತ ಗುರಿಗಳನ್ನು ಸಾಧಿಸಲು ತಾಯಿ ಶಕ್ತಿ ನಿಮಗೆ ದಾರಿದೀಪವಾಗುತ್ತಾಳೆ. ಧನುರಾಶಿಯವರೇ, ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ಧೈರ್ಯ, ಜ್ಞಾನ, ಸಮತೋಲನ, ಸಾಧನೆ, ಶಾಂತಿ ತುಂಬಲಿ. ತಾಯಿ ದುರ್ಗೆಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ. ಇದು 2025ರ ನವರಾತ್ರಿಯ ನಿಮಗೆ ದಾರಿದೀಪ. ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ನಿಂದ. ಈ ಮಾತು ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸ್ನೇಹಿತರಿಗೆ ಹಂಚಿಕೊಳ್ಳಿ.
ಎಲ್ಲರಿಗೂ ಸಹ ಶುಭವಾಗಲಿ.